ಸಮಾಜ ಸೇವಕ ರಾಜು ದಾವಣಗೆರೆ ಅವರಿಂದ ಮುದುಡಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಅಂಗವಾಗಿ ಗಜಾನನನ್ನು ಸ್ಥಾಪಿಸಿದ ಮಕ್ಕಳಿಗೆ ಟಿ ಶರ್ಟ್ ನೀಡುವ ಮೂಲಕ ಪ್ರತಿ ವರ್ಷ ಈ ಒಂದು ಮಂಡಳಿಗೆ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದು, ಮುಂಡರಗಿ ತಾಲೂಕಿನಲ್ಲಿ ಸಮಾಜ ಸೇವೆಯ ಮೂಲಕ ಅಂಧರು, ವೃದ್ಧರು, ಮಹಿಳೆಯರು, ಬಡವರ ಪಾಲಿನ ಮತ್ತು ಮುದ್ದು ಮಕ್ಕಳ ನೆಚ್ಚಿನ ಸೇವಕನಾಗಿ ಪ್ರತಿಯೊಬ್ಬರ ಮನೆ ಮನೆಗಳಲ್ಲಿ ಗುರುತಿಸಿಕೊಂಡಿದ್ದು, ಅವರಿಗೆ ಆ ವಿಘ್ನ ನಿವಾರಕ ಮುಂದಿನ ದಿನಮಾನಗಳಲ್ಲಿ ಒಳಿತನ್ನು ಮಾಡಲಿ ಎಂದು ಮಂಡಳಿಯವರು ರಾಜು ದಾವಣಗೆರೆಯವರಿಗೆ ಶುಭ ಹಾರೈಸಿದರು.
ಗ- ಶ್ರೀ ಗಜಾನನ ಪ್ರಯುಕ್ತ ರಾಜು ದಾವಣಗೆರೆಯವರು ಮುರುಡಿ ಹೋ- ಗ- ಗಜಾನನ ಪ್ರಯುಕ್ತ ಮುರುಡಿ ಹುಡುಗರು ಟಿ ಶರ್ಟ್ಗಳನ್ನು ವಿತರಣೆ ಮಾಡ್ತಿದ್ದ ಬಂದಿದ್ದಾರೆ. ಈ ವರ್ಷ ಕೂಡ ಆ ಟಿ ಶರ್ಟ್ಗಳನ್ನು ವಿತರಣೆ ಮಾಡ್ತಿದ್ದಾರೆ. ಅವರಿಗೆ ಶ್ರೀ ಗಜಾನನ ಒಳ್ಳೇದು ಮಾಡಲಿ ಹಾಗೂ.
ಚತುರ್ಥಿ ದಿನದಂದು ರಾಜು ದಾವಣಗೆರೆ ಅವರು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಟಿ ಶರ್ಟ್ ದಾನ ಮಾಡಿದ್ದಾರೆ. ಶ್ರೀ ಗಜಾನನ ಅವರ ಆಶೀರ್ವಾದ ಎಂದು ಇರಲಿ, ಅವರ ಮೇಲೆ ಸದಾ ಇರಲಿ.